ಇಸ್ಮಾಯಿಲ್ ಐರಣಿ ಸಹ ಶಿಕ್ಷಕರು ಇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮೈಕ್ ಇಲ್ಲ, ಓಕೆ, ಆಯ್ತು ಆಯ್ತು, ಬೇಗ ಮುಗಿಸ್ತೀನಿ. ಬೋಲೋ ಕರ್ನಾಟಕ ಮಾತಾಕಿ. ಒಂದೇ ಒಂದೇ, ಏನೇ ಬರಲಿ, ಏನೇ ಬರಲಿ, ಶಿಸ್ತು ಶಿಸ್ತು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಗ್ರಾಮದ ಎಲ್ಲ ಹಿರಿಯರಿಗೆ ಮತ್ತು ಮುಖಂಡರಿಗೆ, ಎಲ್ಲ ಹಿರಿಯ ಗುರುಗಳಿಗೆ ಮತ್ತು ಎಲ್ಲ ಮುದ್ದು ಮಕ್ಕಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಕೇವಲ ಇಪ್ಪತ್ಮೂರು ವರ್ಷದಲ್ಲಿ ನವಯುವಕ ನೇಣು ಕಂಬಕ್ಕೆ ಕೊಟ್ಟಂತಹ ಮಹಾನ್ ಯೋಧ ಭಗತ್ ಸಿಂಗನನ್ನ ಈ ನಾಡಿಗೆ ಕೊಟ್ಟಂತಹ ಒಂದು ವಿದ್ಯಾದೇವಿಯನ್ನ ಮನದಲ್ಲಿ ನೆನೆಯುತ್ತಾ, ನಾನು ಯಾವಾಗಲೂ ಸ್ವಾತಂತ್ರ್ಯವಾಗಿದ್ದೇನೆ, ಸ್ವಾತಂತ್ರ್ಯವಾಗಿ ಬದುಕುತ್ತೇನೆ, ಸ್ವಾತಂತ್ರ್ಯವಾಗಿಯೇ ನಾನು ಸಾಯುತ್ತೇನೆ ಎಂದು ಹೇಳಿದ ಆಜಾದ್ನನ್ನ ಈ ಧರೆಗೆ ನೀಡಿದಂತಹ ಜಾಗರಣ ದೇವಿಯನ್ನ ಮನದಲ್ಲಿ ನೆನೆಯುತ್ತಾ, ನನಗೆ ಕೇವಲ ಒಂದು ಹನಿ ರಕ್ತ ಕೊಡಿ, ನನಗೆ ಒಂದು ಹನಿ ರಕ್ತ ಕೊಡಿ, ನಿಮಗೆ ಸ್ವಾತಂತ್ರ್ಯವನ್ನು ತಂದು ಕೊಡುತ್ತೇನೆಂದು ಹಿಂದೂ ಆಜಾದ್ ಫೌಜ್ ಅಂತಕ್ಕಂಥ ಒಂದು ಭಾರತೀಯ ಸೈನ್ಯವನ್ನು ಕಟ್ಟಿದ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಜನ್ಮ ನೀಡಿದಂತಹ ತಾರಾದೇವಿಯನ್ನ ನೆನೆಸ್ತಾ, ಜಗತ್ತು ಕಂಡ ನಮ್ಮ ದೇಶದಂತ ಮಹಾನ್ ರಾಷ್ಟ್ರಪತಿ, ವಿಜ್ಞಾನಿ, ಶ್ರೇಷ್ಠ ಉಪನ್ಯಾಸಕನಿಗೆ ಜನ್ಮ ನೀಡಿದಂತ ಜನ್ಮ ನೀಡಿದಂತಹ ತಾಯಿ ಹಸಿನಾಳನ್ನ ಮನದಲ್ಲಿ, ಇಂಥ ಸಾಕಷ್ಟು ಯೋಧರಿಗೆ ಜನ್ಮ ನೀಡಿದಂತ ಭಾರತಾಂಬೆಯ ಎಲ್ಲ ತಾಯಂದಿರಿಗೆ ಈ ದಿನದಲ್ಲಿ ಅವರೆಲ್ಲರನ್ನ ಸ್ಮರಿಸುತ್ತ, ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಸಹಿತ ಇಷ್ಟೊಂದು ಯಾರ ಬೈಕ್ ನೋಡ್ರಿ, ಯಾರ ಕಾರ್ ನೋಡ್ರಿ, ಯಾರ್ದೋ ಒಂದು ವೆಹಿಕಲ್ ನೋಡ್ರಿ, ಆ ಒಂದು ಬಾವುಟ ಹಾರಾಯಿಸ್ತಾ ಇದೆ ಒಂದು ಹೆಮ್ಮೆಯಿಂದ. ಈ ಒಂದು ಖುಷಿ, ಈ ಒಂದು ಸಂತೋಷಕ್ಕೆ ಕಾರಣವಾಗಿರ್ತಕ್ಕಂಥವರು ನಮ್ಮ ಭಾರತ ದೇಶದ ಸುಮಾರು ಆರರಿಂದ ಏಳು ಲಕ್ಷ ಜನ ಪ್ರಾಣ ತ್ಯಾಗದ ಮಾಡಿದ ಪ್ರತೀಕವಾಗಿ ನಾವು ಇವತ್ತು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಆಗ್ಲೇ ನಮ್ಮ ಒಬ್ಬರು ಗ್ರಾಮ ಪಂಚಾಯತ್ ನಮ್ಮ ಊರಿನವರು ಭಗತ್ ಸಿಂಗ್ ಮಾತಾಡ್ತಾ ಇರ್ಬೇಕಾದ್ರೆ ಬಹಳ ನನಗೆ ಒಂದು ರೀತಿಯ ರೋಮಾಂಚನ. ಕೇವಲ ಕೇವಲ ಇಪ್ಪತ್ಮೂರು ವರ್ಷದಲ್ಲಿ ಕೇವಲ ಇಪ್ಪತ್ಮೂರು ವರ್ಷದಲ್ಲಿ ನೇಣುಗಂಬಕ್ಕೆ ಮುತ್ತನ್ನ ಕೊಡ್ತಾನೆ ಭಗತ್ ಸಿಂಗ್. ಭವಿಷ್ಯ ಮಾಡಿ ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಸಿಂಗ್ ಇವರನ್ನ ಗಲ್ಲಿಗೇರಿಸಬೇಕಾಗಿರುತ್ತೆ. ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದು ಮಹಾನ್ ರಾಷ್ಟ್ರ ಯೋಧರು ಇವರು, ಮಹಾನ್ ಕಿಡಿಗಳು. ಇವರನ್ನ ಇಪ್ಪತ್ನಾಲ್ಕನೇ ತಾರೀಕಿಗೆ ಏನಾದ್ರೂ ನೇಣುಗಂಬಕ್ಕೆ ಹಾಕಿದ್ರೆ ದೇಶದಲ್ಲಿ ಜನರು ಕಿಚ್ಚಿಗೆದ್ದಾಡ್ತಾರೆ, ನಮ್ಮ ಖಜಾನೆಗಳನ್ನ ನಮ್ಮ ಕಚೇರಿಗಳನ್ನ ಲೂಟಿ ಮಾಡ್ತಾರೆ ಅಂತ ಹೇಳಿ ಇಪ್ಪತ್ತ್ ಮೂರನೇ ತಾರೀಕು ಒಂದು ದಿನ ಮುಂಚಿತವಾಗಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಸಿಂಗರನ್ನ ನೇಣುಗಂಬಕ್ಕೆ ಹಾರಿಸ್ತಾರೆ. ನೇಣುಗಂಬಕ್ಕೆ ಹಾಕ್ಬೇಕಾದ್ರೆ ಭಗತ್ ಸಿಂಗ್ ಅನ್ನ ಕೇಳ್ತಾರೆ, ಭಗತ್ ಸಿಂಗ್ ನಿನ್ನ ಕೊನೆಯ ಆಸೆ ಏನು ಅಂತ ಕೇಳ್ತಾರೆ. ಅವಾಗ ಭಗತ್ ಸಿಂಗ್ ಹೇಳ್ತಾನೆ, ಇನ್ನೊಂದು ದಿನ ನನಗೆ ಇನ್ನೊಂದು ದಿನ ಅವಕಾಶ ಸಿಕ್ಕಿದ್ರೆ ರೆವಲ್ಯೂಷನ್ ಅಂತಕ್ಕಂಥ ಒಂದು ಪುಸ್ತಕದ ಇನ್ನೊಂದು ಅಧ್ಯಾಯವನ್ನ ನಾನು ಓದಿ ಮುಗಿಸ್ತಿದ್ದೆ ಅಂತ ಹೇಳ್ತಾ ಇದ್ದಾರೆ. ನಾನು ನಾಳೆ ಸಾಯ್ತೀನಿ ಅಂತ ಗೊತ್ತಿದ್ದು ಸಹಿತ ದೇಶವನ್ನ ಹೇಗೆ ಕಟ್ಟಬೇಕು, ಸೈನ್ಯವನ್ನ ಹೇಗೆ ಕಟ್ಟಬೇಕು, ಬ್ರಿಟಿಷರನ್ನ ಹೇಗೆ ನಾವು ಭಾರತದಿಂದ ಓಡಿಸ್ಬೇಕು ಅಂತ ಒಂದು ಬಹಳಷ್ಟು ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಾಳೆ ಸಾಯ್ತೀನಿ ಅನ್ನೋ ಕ್ಷಣದಲ್ಲೂ ಸಹಿತ ಓದ್ತೀನಿ ಅಂತ ಹೇಳ್ತಾನಲ್ಲ, ಆ ಒಂದು ಅಭಿಮಾನ, ಆ ಒಂದು ದೇಶ ಪ್ರೇಮ, ಆ ಒಂದು ರಾಷ್ಟ್ರ ಪ್ರೇಮ, ಆ ಸ್ವಾಭಿಮಾನ ನಮ್ಮಲ್ಲಿ ಬಂದಾಗ ಮಾತ್ರ ಇವತ್ತು ನಾವು ಆಚರಿಸ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಗೆ ಅರ್ಥ ಬರುತ್ತೆ ಸ್ನೇಹಿತರೆ. ಒಬ್ಬ ಮಹಿಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕೇವಲ ಇಪ್ಪತ್ಮೂರು ವರ್ಷ ಅವಳಿಗೂ ಸಹಿತ ಏಳು ತಿಂಗಳ ಮಗುವನ್ನ ತನ್ನ ಹೆಗಲಿ ಕಟ್ಕೊಂಡು, ಏಳು ಹತ್ತು ತಿಂಗಳ ಮಗುವನ್ನ ಹೆಗಲಿ ಕಟ್ಕೊಂಡು ಒಂದು ನೂರು ಅಡಿಯಿಂದ ಒಂದು ನೂರು ಅಡಿಯಿಂದ ಹಾರಿ ಅವಳು ಓಡ್ತಾಳೆ. ಬ್ರಿಟಿಷ್ ಸೈನ್ಯ ಅವರನ್ನು ಬೆನ್ನ ಹತ್ತತ್ತೆ. ಓಡ್ತಾಳೆ ಓಡ್ತಾಳೆ ಅಂತಂದ್ರೆ ಸತತ ಸುಮಾರು ಮೂವತ್ತೆಂಟು ದಿನಗಳ ಕಾಲ ಓಡ್ತಾಳೆ. ಬ್ರಿಟಿಷರ ರುಂಡ ಮುಂಡಗಳನ್ನ ಚೆಂಡಾಡಿ ನೂರ ಮೂವತ್ತೆಂಟು ದಿನಗಳ ಕಾಲ ಬ್ರಿಟಿಷರ ರುಂಡ ಮುಂಡಗಳನ್ನು ತುಂಡರಿಸಿ ಕೊನೆಗೊಂದು ದಿನ ಕೊನೆಗೊಂದು ದಿನ ಆಕಿ ಮರಣವನ್ನ ಅಪ್ತಾಳೆ, ವೀರ ಮರಣವನ್ನು ಅಪ್ತಾಳೆ. ಅವಾಗ ಅವಳು ಕೇಳ್ತಾರೆ, ಏನು ನಿನ್ನ ಕೊನೆಯ ಆಸೆ ಅಂತ ಅಂದಾಗ ಆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೇಳ್ತಾಳೆ, ನಮ್ಮ ದೇಶದಲ್ಲಿ ನಮ್ಮ ದೇಶದ ಎಲ್ಲಿ ನೀವು ಬ್ರಿಟಿಷರು ನಮ್ಮ ದೇಶದ ಯಾವ ಪ್ರದೇಶವನ್ನ ಆಕ್ರಮಣ ಮಾಡ್ಕೊಂಡಿಲ್ವೋ ಅಂತ ಪ್ರದೇಶದಲ್ಲಿ ನನ್ನ ಶವ ಸಂಸ್ಕಾರವನ್ನ ಮಾಡ್ರಿ ಅನ್ನೋ ಒಂದು ಮಾತನ್ನ ಹೇಳ್ತಾಳೆ. ಇಂಥ ಒಂದು ಅಭಿಮಾನ, ಇಂಥ ಒಂದು ಕಿಚ್ಚು, ಇಂಥ ಒಂದು ಸ್ವಾಭಿಮಾನ ನಮ್ಮೆಲ್ಲ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ನಮ್ಮ ಹಿರಿಯರಲ್ಲಿ ಬಂದಾಗ ಮಾತ್ರ ಈ ಸ್ವಾತಂತ್ರ್ಯಕ್ಕೆ ಒಂದು ಅರ್ಥ ಬರುತ್ತೆ. ಬಹಳ ಕಥೆಗಳಿವು ಆಗ್ಲೇ ಹೇಳ್ಬಿಟ್ಟಿದ್ದಾರೆ. ಇಸ್ಮಾಯಿಲ್ ಸರ್ ಮಯ ಕೊಟ್ರೆ ಅವ್ರ ಗೌರು ಮುಗಿಸೋಲ್ಲ ಅಂತಂದು. ಆದ್ರೂ ಸಹಿತ ಇದನ್ನ ಆಚರಣೆ ಮಾಡ್ತಾ ಇದೀವಿ ಅಂತಂದ್ರೆ ಈ ಧ್ವಜದ ಕಂಬ ಆರೂವರೆ ಏಳು ಲಕ್ಷ ಜನರ ಸಮಾಧಿ ಮೇಲೆ ನಾವು ಇವತ್ತು ಬಾವುಟವನ್ನು ಹಾರಿಸ್ತಾ ಇದೀವಿ. ಇದು ಖುಷಿಗಲ್ಲ, ಇದು ಅವರನ್ನ ಸ್ಮರಿಸುವ ದಿನ, ಅವರನ್ನ ಗುಣಗಾನ ಮಾಡುವ ದಿನ, ಅವರನ್ನ ನೆನಪಿಟ್ಟುಕೊಳ್ಳುವ ದಿನ. ಅದನ್ನ ಮಾಡಿದಾಗ ಮಾತ್ರ ಇದು ಇದಾಗುತ್ತೆ.
ಚಂದ್ರಶೇಖರ್ ಆಜಾದ್, ನಾವೆಲ್ಲ ನೋಡ್ರಿ ಇಲ್ಲಿ ನಮ್ಮ ಮಕ್ಕಳು ಹದಿಮೂರು ವರ್ಷ ಏಳನೇ ಕ್ಲಾಸ್ ಮುಗಿಸಿದ್ರ, ಹನ್ನೆರಡನೇ ವರ್ಷ ಕಾಶಿಯಲ್ಲಿ ಅಧ್ಯಯನ ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ಬಹಳ ಚಳವಳಿ ನಡೆದಿರ್ತೈತಿ. ಭಾರತಕ್ಕೆ ಸ್ವಾತಂತ್ರ್ಯ ಬೇಕು, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಈ ಘೋಷಣೆಗಳನ್ನು ಕೂಗ್ತಾ ಇರ್ತಾರೆ. ಆ ಆಜಾದ್ ಕೇಳ್ತಾನೆ, ಚಂದ್ರಶೇಖರ್ ಆಜಾದ್ ಅವನ ಹೆಸರು. ಅಲ್ಲಿ ಸರ್ ದಯಮಾಡಿ ನಾನು ಆ ಒಂದು ಚಳವಳಿಯಲ್ಲಿ ಭಾಗವಹಿಸ್ಬೋದಾ ಅಂತ ಕೇಳ್ತಾನೆ. ಅವ್ರ ಗುರು ಬೇಡ ಅಂತ ಹೇಳಲ್ಲ, ಆಯ್ತು ಮಗು, ಸಣ್ಣವನಾದ್ರೂ ನಿನಗೆ ದೇಶಾಭಿಮಾನ ಇದೆ, ಆಯ್ತು ನೀನು ಭಾಗವಹಿಸು ಅಂತ ಹೇಳ್ತಾರೆ. ನೋಡ್ತಿರ್ತಾನೆ ಈ ಬ್ರಿಟಿಷರು ನಮ್ಮ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಲಾಠಿ ಏಟಿನಿಂದ ಹೊಡಿತಾ ಇರ್ತಾರೆ, ರಕ್ತಗಳು ಬರ್ತಾ ಇರ್ತವೆ. ಅದನ್ನು ನೋಡಿದ ಆ ಯುವಕ ಹುಡುಗನಿಗೆ ಬಹಳ ಸಿಟ್ಟು ಬರುತ್ತೆ. ನಮ್ಮ ತಂದೆ ತಾಯಿನ ನಮ್ಮ ಬಂಧುಗಳನ್ನು ಬೇರೆ ಯಾರಾದ್ರೂ ಹೊಡೆದ್ರೆ ನಾವು ಸುಮ್ಮನಿರ್ತೀವ? ಅದನ್ನು ನೋಡಿ ಅಲ್ಲೇ ಇದ್ದಂತ ಕಲ್ಲನ್ನು ತೆಗೆದುಕೊಂಡು ಆ ಬ್ರಿಟಿಷ್ ಅಧಿಕಾರಿಗೆ ಹೊಡಿತಾನೆ. ಆ ಬ್ರಿಟಿಷ್ ಅಧಿಕಾರಿಯ ಹಣೆಯಲ್ಲಿ ರಕ್ತ ಬರುತ್ತೆ. ಕೊನೆಗೆ ಆ ವಿದ್ಯಾರ್ಥಿನ ಹಿಡ್ಕೊಂಡು ಬರ್ರಿ ಅಂತಂದು ಅವನನ್ನ ಹಿಡ್ಕೊಂಡು ಹೋಗಿ ಜೈಲ್ಗೆ ಹಾಕ್ತಾರೆ. ಕೊನೆಗೆ ಅವನ ವಿಚಾರಣೆ ನಡೆಯುತ್ತೆ ನ್ಯಾಯಾಲಯದಲ್ಲಿ. ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡ್ತಾ ಇರ್ಬೇಕಾದ್ರೆ ಹೇಳ್ತಾರ, ತಮ್ಮ ನಿನ್ನ ಹೆಸರು ಏನು ಅಂತ ಕೇಳ್ತಾರ. ಏನ್ ನಿನ್ನ ಹೆಸರು ಅಂತ ಕೇಳಿದಾಗ ಚಂದ್ರಶೇಖರ್ ತಿವಾರಿ ಅಂತ ಅವನ ಹೆಸರು. ಹೆಸರು ಚಂದ್ರಶೇಖರ್ ತಿವಾರಿ. ಅವನು ಹೇಳ್ತಾನೆ, ನನ್ನ ಹೆಸರು ಆಜಾದ್ ಅಂತ ಹೇಳ್ತಾನೆ. ಭವಿಷ್ಯ ಮಾಡಿ ಆಜಾದ್ ಅಂದ್ರೆ ಏನಂತ ಗೊತ್ತಾ ನಿಮಗೆ? Anybody answer? Azad ಏನು? ಸ್ವಾತಂತ್ರ್ಯ. ಹೇಳಿ ಒಂದ್ಸರಿ, ಆಜಾದ್ ಅಂದ್ರೆ ಏನು? ಸ್ವಾತಂತ್ರ್ಯ. ನನ್ನ ಹೆಸರು ಸ್ವಾತಂತ್ರ್ಯ ಅಂತ ಹೇಳ್ತಾನೆ. ಎಷ್ಟು ಸೊಕ್ಕಲ್ಲ ಇವನಿಗೆ ಅಂತ ಹೇಳ್ತಾರೆ ನ್ಯಾಯಾಧೀಶರು. ಸರಿ, ನಿಮ್ಮ ಅಪ್ಪನ ಹೆಸರು ಏನು ಅಂತ ಕೇಳ್ತಾರೆ. ನಿಮ್ಮ ಅಪ್ಪನ ಹೆಸರು ಏನು ಅಂತ ಅಂದ್ರೆ ಅವನು ಏನ್ ಹೇಳ್ತಾನೆ, ಅಪ್ಪನ ಹೆಸರು ಹೇಳೋದಿಲ್ಲ, ನಮ್ಮ ಅಪ್ಪನ ಹೆಸರು ಸ್ವಾಭಿಮಾನ ಅಂತ ಹೇಳ್ತಾರೆ. ಸ್ವಾಭಿಮಾನ, ಸ್ವಾಭಿಮಾನ ಅಂತ ಹೇಳ್ತಾರೆ. ಎಷ್ಟು ಸೊಕ್ಕಿದೆ ಅಲ್ಲ ಇವನಿಗೆ ಅಂತ ಹೇಳಿ ಹನ್ನೆರಡು ಚಡಿ ಏಟುಗಳನ್ನು ಹೊಡಿತಾರೆ ಆಜಾದನಿಗೆ. ಹನ್ನೆರಡು ಚಡಿ ಏಟುಗಳನ್ನು ಹೊಡಿತಾರೆ, ರಕ್ತ ಬರ್ತಾ ಇರುತ್ತೆ. ಕೊನೆಗೆ ಆ ರಕ್ತವನ್ನು ಒರೆಸ್ಕೊಳ್ಳಿಕ್ಕೆ ಬಟ್ಟೆಯನ್ನು ಕೊಡ್ರಿ ಅಂತ ಹೇಳಿದಾಗ ಆ ಬಟ್ಟೆಯನ್ನು ಅಲ್ಲೇ ನ್ಯಾಯಾಧೀಶರ ಮುಂದೆನೆ ಬಿಸಾಕ್ತಾನೆ. ಅಂತ ಒಬ್ಬ ಯೋಧ. ಇಂಥ ಸಾಕಷ್ಟು ಕಥೆಗಳು, ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಏನು ಸಂಗೊಳ್ಳಿ ರಾಯಣ್ಣನ ಕಥೆ ಕೇಳಿದ್ರೆ ಮೈ ರೋಮಾಂಚನ ಆಗುತ್ತೆ. ಸಾವಿರದ ಎಂಟುನೂರ ಐವತ್ತೇಳು ಪ್ರಥಮ ಸ್ವತಂತ್ರ ಕದನ ಅಂತಂದ್ರೆ ಅದಕ್ಕಿಂತ ಮುಂಚೆನೆ ಬ್ರಿಟಿಷರ ವಿರುದ್ಧ ತೊರೆ ತಟ್ಟಿದಂತ ಕನ್ನಡದ ಒಂದು ಖ್ಯಾತ ಹುಲಿ ಅಂತ ಹೇಳ್ಬೋದು. ಅವ್ರ ಬಗ್ಗೆ ನಾವಿಲ್ಲಿ ಒಂದ್ ನಿಮಿಷ ಎರಡು ನಿಮಿಷ ಮಾತನಾಡ್ತೇವೆ ಅಂತಂದ್ರೆ ಅದು ಸಾಲದು. ನಾವು ಯಾವುದೇ ಆಚರಣೆಗಳನ್ನ ಮಾಡೋಕ್ಕಿಂತ ಮೊದಲು ಆಚರಣೆಯ ಉದ್ದೇಶ ಏನು, ಆಚರಣೆಯ ಒಂದು ಧ್ಯೇಯ ಏನು ಅನ್ನೋದನ್ನ ತಿಳ್ಕೊಂಡಾಗ ಮಾತ್ರ ಆಚರಣೆ ಒಂದು ಸಾರ್ಥಕತೆಯನ್ನು ಪಡೆಯುತ್ತೆ ವಿನಃ ಬರೀ ನಾವು ಕುಣಿಯೋದು, ಡ್ಯಾನ್ಸ್ ಮಾಡೋದು, ಬರೀ ಕೇವಲ ಅದನ್ನ ಒಂದು ಸಾಂಕೇತಿಕವಾಗಿ ಆಚರಣೆ ಮಾಡಿದ್ರೆ ಇದರ ಉದ್ದೇಶ ಏನು ಅಂತಂದ್ರೆ ನಮ್ಮ ಮಕ್ಕಳಿಗೆ ಇತಿಹಾಸವನ್ನು ತಿಳಿಸ್ಬೇಕು, ಚರಿತ್ರೆಯನ್ನ ಅವ್ರಿಗೆ ಅರ್ಥೈಸ್ಬೇಕು, ಚರಿತ್ರೆಯನ್ನು ಹುಡುಕುವ ಮನೋಭಾವನೆಯನ್ನು ಅವರಲ್ಲಿ ಕೆರಳಿಸ್ಬೇಕು. ಅಂದಾಗ ಮಾತ್ರ ಈ ತರದ ಒಂದು ದಿನಾಚರಣೆಗಳು ಅರ್ಥಪೂರ್ಣತೆಯನ್ನು ಪಡೆಯುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ, ಬಹುಶಃ ನನಗೆ ಮಾತಾಡಕ್ಕೆ ಅವಕಾಶ ಕೊಡಲ್ಲ ಅಂತ ನನ್ನ ಭಾಷಣಗಳನ್ನೇ ಇವತ್ತು ನಾಟಕ ರೂಪದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ದೇಶ ಮಾರಾಟಕ್ಕಿದೆ. ಈ ದೇಶವನ್ನು ಕಟ್ಟಬೇಕಾದ್ರೆ ಎಷ್ಟು ಪ್ರಾಣ ತ್ಯಾಗ ಮಾಡಿದರು. ಹೆಂಡತಿ, ಮಕ್ಕಳು, ತಂದೆ, ತಾಯಿ, ಸಂಬಂಧಿಕರನ್ನ ಎಲ್ಲರನ್ನೂ ಕಳ್ಕೊಂಡು, ಆ ಎಲ್ಲರನ್ನ ಕಳ್ಕೊಂಡು ಇವತ್ತು ಸ್ವಾತಂತ್ರ್ಯ ಎತ್ತ ಸಾಗುತ್ತಿದೆ. ಯಾರಿಗೆ ಬಂತು, ಎಲ್ಲಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಶ್ರೀಮಂತರಿಗೆ ಬಂತು, ಧನಿಕರಿಗೆ ಬಂತು, ಬಡವರಿಗೆ ಇನ್ನೂ ಬಡವರಾಗಿ ಇದ್ದಾರೆ. ಹಾಗಾದ್ರೆ ಆ ಸ್ವಾತಂತ್ರ್ಯವನ್ನು ನಾವು ಪಡೆಯೋದು ಹೇಗೆ, ಸ್ವಾತಂತ್ರ್ಯವನ್ನು ಅನುಭವಿಸೋದು ಹೇಗೆ ಅನ್ನುವ ಕೆಲವು ಕಿರಿಯ ಮಾತುಗಳನ್ನ ಆ ನಾಟಕದಲ್ಲಿ ನಿಮಗೆ ಬಿತ್ತರಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಇಂಥ ಸಾಕಷ್ಟು ನೂರಾರು ಸಾವಿರಾರು ಯೋಧರು ನಮ್ಮ ದೇಶಕ್ಕೆ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಅವರ ಸ್ವಾಭಿಮಾನದ ಕಿಚ್ಚನ್ನ, ಅವರ ಮನೋಭಾವನೆಯನ್ನ, ಅವರ ಆದರ್ಶವನ್ನ, ಅವರ ಒಳ್ಳೆಯ ಸಂಸ್ಕೃತಿ ಸಂಪ್ರದಾಯವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ತರದ ಒಂದು ದಿನಾಚರಣೆಗಳ ಅರ್ಥಪೂರ್ಣತೆಯನ್ನ ಪಡೆಯುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಇವತ್ತಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ.